ಮಹಾವೀರ ತೀರ್ಥಂಕರ ಎರಡು ಸಾವಿರದ ಐದುನೂರ ಐವತ್ನಾಲ್ಕನೇ ನಿರ್ವಾಣ ನಿಮಿತ್ತವಾಗಿ ಶ್ರೀ ಭಗವಾನ್ ಶ್ರೀ ಶಾಂತಿನಾಥ ಜಿನಮಂದಿರದ ಗುಡಿನಕಟ್ಟಿ ಇಲ್ಲಿ ಮಹಾವೀರ ತೀರ್ಥಂಕರಿಗೆ ಪಂಚಾಮೃತ ಅಭಿಷೇಕ ಪೂಜೆ ಹಾಗೂ ಆ, ನಿರ್ವಾಣ ಲಾಡು ಏರಿಸಿ ಎಲ್ಲ ಸಮಸ್ತ ಗುಡಿನಕಟ್ಟಿ ಶ್ರಾವಕ ಶ್ರಾವಕಿಯರು ನೋಂಪಿಯನ್ನು ಬೆಳಗಿ ಜಯಮಾಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪುನೀತರಾಗಿರ್ತಾರೆ. ಗುಡಿನಕಟ್ಟಿ ಪುರೋಹಿತರು ಧನ್ಪಾಲ್ ಮಲ್ಲಿಗವಾಡ.
ಶ್ರೀ ಮಹಾವೀರ ಜಿನೇಶನಿಗೆ, ತ್ರಿಶಲಾನಂದ ಕುಮಾರನಿಗೆ, ಮೂರು ಲೋಕವ ಪರಿಪಾಲಿಸುವ ಧರ್ಮೋದ್ಧಾರಕಗೆ, ಜಿನ ಧರ್ಮೋದ್ಧಾರಕಗೆ. ನಗರದ ಬಂಧನ ಕಂಡು ನೊಂದಿತವನ ಮನವು, ಕಂಡನು ಕಷ್ಟಗಳನ್ನು ಹಲವು. ರಾಜದಿಂದ ವೈರಾಗ್ಯದ ಕಡೆಗೆ ಹರೆಯಿತವನ ಒಲವು, ಹರೆಯಿತವನ ಒಲವು. ಆರತಿ ಬೆಳಗುವೆ ಯತಿವರ ಶ್ರೀ ಮಹಾವೀರ ಜಿನೇಶನಿಗೆ.
ನೋಂಪಿ ನಿರ್ವಾಣ ಲಾಡು ಮೋಕ್ಷಕ್ಕೆ ಹೋಗಿದ್ದಕ್ಕೆ ನಿರ್ವಾಣ ಲಾಡು ಬೆಳಗೋದಕ್ಕಾಗಿ ಗುಡೇನಕಟ್ಟಿ ಗ್ರಾಮದಲ್ಲಿ ಶ್ರಾವಕ ಶ್ರಾವಕಿಯರು ಆ, ನೋಂಪಿಯನ್ನು ಬೆಳಗಿರುತ್ತೇವೆ.
ಶಾಂತಿನಾಥ ತೀರ್ಥಂಕರ
ಶಾಂತಿನಾಥ ಬಸ್ತಿಯಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಬೆಳಗಿನ ನಾಲ್ಕು ಗಂಟೆಗೆ ನಿರ್ವಾಣ ಲಾಡು ಇವತ್ತಿನ ದಿನದಲ್ಲಿ ಬೆಳಗಿರುತ್ತೇವೆ.
ಸರ್ಸವ ಮಲ್ಲಿಗೆ.
ಸರಸ್ವತಿ ಮಲ್ಲಿಗವಾಡ, ಗುಡೇನಕಟ್ಟಿ.